ಕೇಸಿಂಗ್ ಪೈಪ್ ಕಡಿಮೆ ಇರೋದ್ರಿಂದ ಈ ಮಣ್ಣನ್ನು ತೆಗಿಬೇಕಾಗಿದೆ ನಾವು. ತೋರ್ಸಪ್ಪ ಇಲ್ಲಿ ಮಣ್ಣು. ಈ ಮಣ್ಣು ತೆಗಿಬೇಕಾಗಿದೆ. ತೆಗಿಬೇಕಾದ್ರೆ ಕೇಸಿಂಗ್ ಪೈಪಿನ ಒಳಗೆ, ಅಂದರೆ ಬೋರ್ವೆಲ್ಲಿನ ಒಳಗೆ ಡಿಗ್ಗಿಂಗ್ ಏರಿಯಾದಲ್ಲಿ ತೋರ್ಸಪ್ಪ, ಒಳಗೆ ಹೋಗುತ್ತೆ. ಒಳಗೆ ಹೋಗ್ಬಾರ್ದು ಅಂತೇಳಿ ಮೊದಲು ಜೋಪಾನವಾಗಿ ಈ ರೀತಿ ಚೀಲವನ್ನು ಹಾಕೊಂಡು ಗಟ್ಟಿಗೊಳಿಸ್ಕೊಂಡು ನಂತರ ಈ ಮಣ್ಣನ್ನು ನಿಧಾನವಾಗಿ ನೋಡಿಲಿ, ಈ ಮಣ್ಣನ್ನು ನಿಧಾನವಾಗಿ, ಕಲ್ಲಿದೆ ಮಣ್ಣಿದೆ, ಇಲ್ಲಿ ತೋರ್ಸಪ್ಪ ಇಲ್ಲಿ. ಈ ರೀತಿಯಲ್ಲಿ ನಿಧಾನವಾಗಿ ತೆಗೆದಾಗ ಇನ್ನೊಂದು ಚೀಲ ಕೊಡ್ರಿ, ಇನ್ನೊಂದು ಚೀಲ ಕೊಡ್ರಿ, ಸಂದಿಗೆ ಹಾಕ್ರಿ, ಹಾಕ್ರಿ, ಸಂದಿಗೆ ಹಾಕ್ರಿ, ನಿಧಾನಕ್ಕೆ ಹಾಕ್ರಿ, ನಿಧಾನಕ್ಕೆ ಹಾಕ್ರಿ, ಹಾಕ್ರಿ, ಏನು ಬೀಳಬಾರ್ದು ಅದರಲ್ಲಿ. ಈ ಸೈಡಿಂದ ಮಣ್ಣು ತಕ್ಕೊಳ್ರಿ, ತಕ್ಕೊಳ್ರಿ ಮಣ್ಣನ್ನು. ತೆಗ್ದೇನಪ್ಪ, ಕಟ್ ಮಾಡಿ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನ ವೀರಭದ್ರಗೌಡರ ಜಮೀನಿಗೆ ಬಂದಿದ್ವಿ. ವೀರಭದ್ರಗೌಡರು ನಮ್ಮ ಯೂಟ್ಯೂಬ್ ವಿಡಿಯೋನ ನೋಡಿ ಇವತ್ತು ಅವರ ಬೋರ್ವೆಲ್ನ ರೀಚಾರ್ಜ್ ಮಾಡಬೇಕು ಅಂತೇಳಿ ಕೇಳ್ಕೊಂಡಿದ್ದಾರೆ. 2 ಬೋರ್ವೆಲ್ ಇದೆ. ಅವರಿಲ್ಲಿ ತೈವಾನ್ ಸೀಬೆಯನ್ನು ಮಾಡಿ ಒಂದು ಸುಂದರವಾದಂಥ ತೋಟವನ್ನು ಮಾಡಿದ್ದಾರೆ. ಯುವ ರೈತರು ಕೂಡ ಆಗಿದ್ದಾರೆ, ಉದ್ಯಮಿಗಳು ಕೂಡ ಆಗಿದ್ದಾರೆ. ಅವರು ಕರೆ ಮಾಡಿ ನಮ್ಮ ಭಾಗದಲ್ಲಿ ಈ ಒಂದು ರೀಚಾರ್ಜನ್ನು ಮಾಡಿಕೊಟ್ಟು ನಮ್ಮ ಭಾಗದಲ್ಲಿ ಈ ರೀತಿ ಕೂಡ ನೀರಿನ ಅಂತರ್ಜಲವನ್ನು ಹೆಚ್ಚಿಸ್ಬೋದು ಅನ್ನೋದನ್ನು ನಮ್ಮ ರೈತರಿಗೆಲ್ಲ ತೋರಿಸಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ಬನ್ನಿ ಈಗ ವೀರಭದ್ರಗೌಡರ ಜೊತೆಯಲ್ಲಿ ಮಾತಾಡಿ ಈ ಕೆಲಸವನ್ನು ಪ್ರಾರಂಭ ಮಾಡೋಣ.
ನಮಸ್ಕಾರ, ನಾವು ವೀರಭದ್ರಗೌಡ ಅಂತೇಳಿ ಕುಷ್ಟಗಿ ತಾಲೂಕು ಮೇಣದಳ ಗ್ರಾಮದಿಂದ ಮಾತಾಡ್ತಿದ್ದೀವಿ. ಈಗ ಯೂಟ್ಯೂಬ್ನಲ್ಲಿ ನಮ್ಮ ಬೋರ್ವೆಲ್ ರೀಚಾರ್ಜ್ ಸಲುವಾಗಿ ರಮೇಶ್ ಗೌಡ್ರು ಅಂತೇಳಿ ಯೂಟ್ಯೂಬ್ ಚಾನಲ್ ನೋಡಿ ನಾವು ನಮ್ಮ ಬೋರ್ವೆಲ್ ಕೂಡ ರೀಚಾರ್ಜ್ ಮಾಡಿಸ್ಬೇಕಂತೇಳಿ ಅಂದ್ಕೊಂಡಿದ್ದ. ಆಮೇಲೆ ಫೋನ್ ಮಾಡಿದ್ವಿ ಅವರಿಗೆ, ಇಲ್ಲ ಮಾಡ್ಕೊಡ್ತೀವಿ ಬಂದು ಅಂತ ಹೇಳಿದರು. ಅವ್ರನ್ನ ಇವಾಗ ಕರೆಸಿ ನಾವು ನಮ್ಮ ಹೊಲದಲ್ಲಿರ್ತಕ್ಕಂಥ 2 ಬೋರ್ವೆಲ್ಗಳನ್ನು ರೀಚಾರ್ಜ್ ಮಾಡ್ಸೋಕ್ಕೆ ಬಂದಿದ್ದಾರೆ ಅವರು.
ಈಗ ಕೇಸಿಂಗ್ ಪೈಪಿಗೆ ಗುಂಡಿಯನ್ನು ತೆಗೆದ ನಂತರ ಕೇಸಿಂಗ್ ಪೈಪಿಗೆ ಕ್ಲಾಂಪನ್ನು ಹಾಕಿ ಬಿಗಿಗೊಳಿಸ್ತಾ ಇದ್ದೀವಿ. ಏಕೆಂದರೆ ಕೇಸಿಂಗ್ ಪೈಪಿನ ಸ್ಟ್ರೆಂತ್ ಹಾಳಾಗಬಾರ್ದು ಅಂಥೇಳಿ ಈ ರೀತಿಯಲ್ಲಿ ಕೇಸಿಂಗ್ ಪೈಪಿನ ಕೆಳಭಾಗದಲ್ಲಿ ಕಬ್ಬಿಣದ ಕ್ಲಾಂಪನ್ನು ಹಾಕಿ ಬಿಗಿಗೊಳಿಸೋವಂಥದ್ದು ಅನಿವಾರ್ಯ.
ಸ್ನೇಹಿತರೆ, ಇವತ್ತು ನಾವು ಕುಷ್ಟಗಿಯಲ್ಲಿ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡ್ಲಿಕ್ಕೆ ಬಂದಿದ್ವಿ. ನಾನು ಎಲ್ರಿಗೂ ಕೂಡ ರೀಚಾರ್ಜ್ ಮಾಡಬೇಕು ಅಂದಾಗ ನಿಮ್ಮ ಬೋರ್ವೆಲ್ನ ಹಿಸ್ಟ್ರಿ ಹೇಳಿ ಅಂತ ಹೇಳ್ತೀನಿ. ಎಷ್ಟು ಅಡಿ ಕೇಸಿಂಗ್ ಪೈಪ್ ಇದೆ, ಎಷ್ಟು ಅಡಿಗೆ ನೀರು ಬಿದ್ದಿತ್ತು, ಆಮೇಲೆ ಯಾವ ರೀತಿ ನೀರು ಕಡಿಮೆ ಆಯಿತು, ಈ ಎಲ್ಲ ಹಿಸ್ಟ್ರಿನ ಕೇಳ್ತೀನಿ. ಕೇಸಿಂಗ್ ಪೈಪ್ ಎಷ್ಟು ಅಡಿ ಇದೆ ಅನ್ನೋದು ಯಾಕೆ ಮುಖ್ಯ ಅಂದರೆ, ಈಗ ನೋಡಿ ಏನಾಗಿದೆ ಅಂದರೆ, ಅವರು ಕೇಸಿಂಗ್ ಪೈಪಿನ ಹಿಸ್ಟ್ರಿ ಹೇಳಿಲ್ಲ. ಯಾಕೆಂದರೆ ಇವರು ಜಮೀನನ್ನ ಖರೀದಿ ಮಾಡಿದ್ದು, ಇವ್ರಿಗೂ ಕೂಡ ಇದ್ರ ಹಿಸ್ಟ್ರಿ ಗೊತ್ತಿಲ್ಲ. ಹಾಗಾಗಿ ಅವರಿಲ್ಲ ಸರ್ ಕೇಸಿಂಗ್ ಪೈಪ್ ಇದೆ ಅಂತ ಹೇಳಿದ್ರು. ಇವ್ರು ಇನ್ನೊಂದು ಬೋರ್ವೆಲ್ ತೆಗ್ಸಿದ್ರೆ ಅದರಲ್ಲಿ ಒಂದು 60 ಅಡಿಗಿಂತಲೂ ಹೆಚ್ಚು ಕೇಸಿಂಗ್ ಪೈಪ್ ಇದೆ. ಹಾಗಾಗಿ ಇದು ಹಾಗೆ ಇದೆ ಅಂತ ತಿಳ್ಕೊಂಡ್ರು ಅವರು. ತಿಳ್ಕೊಂಡು ಅವರು ಇವತ್ತು ಗುಂಡಿಯನ್ನು ತೆಗ್ಸಿದ್ರು. ತೆಗ್ಸಿದಾಗ ಏನಾಗಿದೆ ಅಂದರೆ, ಬನ್ನಿ ಇಲ್ಲಿ ತೋರಿಸ್ತೀನಿ, ನಿಧಾನ ನಿಧಾನ. ಸ್ನೇಹಿತರೆ, ಈ ಕೇಸಿಂಗ್ ಪೈಪ್ ನೋಡಿ ಇಲ್ಲಿ ಇಷ್ಟೇ ಇದೆ ಜಾಗ. ಅಂದರೆ 10ರಿಂದ 11 ಅಡಿ ಮಾತ್ರ ಕೇಸಿಂಗ್ ಪೈಪ್ ಇದೆ. ಇದ್ರ ಬಗ್ಗೆ ಮೊದಲೇ ಗೊತ್ತಿರಬೇಕಾಗಿತ್ತು. ಗೊತ್ತಿಲ್ಲದೆ JCBಯಲ್ಲಿ ತೆಗಿಬೇಕಾದ್ರೆ ಇದು ಅಲ್ಲಾಡಿದಾಗ ನಮ್ಗೆ ಗೊತ್ತಾಯಿತು ಇಲ್ಲೇನೋ ಸಮಸ್ಯೆ ಇದೆ ಅಂತೇಳಿ. ಈಗ ನಾನೇ ಗುಂಡಿಯಲ್ಲಿ ಕೆಳಗಿಳಿದು ಬಂದು ನೋಡಿದಾಗ ಈ ರೀತಿಯಲ್ಲಿ ಓಪನ್ ಆಗಿದೆ. ಈಗ ಇದಕ್ಕೆ ಏನಾದರೂ ಒಂದು ಪರಿಹಾರ ಹುಡುಕ್ಬೇಕಲ್ವಾ? ಹಾಗಾಗಿ ಏನು ಮಾಡ್ತಾ ಇದೀವಿ ಅಂದರೆ, ಈಗ ನೋಡಿ ಇಲ್ಲಿ ಕ್ಲಾಂಪನ್ನು ಹಾಕೊಂಡಿದ್ದೀವಿ. ಕ್ಲಾಂಪ್ ಹಾಕೊಂಡು ಕೇಸಿಂಗ್ ಪೈಪು ಕುಸಿಯೋದನ್ನು ತಡೆದಿದ್ದೀವಿ. ಈಗ ಒಂದು ಕ್ಲಾಂಪ್ ಹಾಕೋದಕ್ಕೆ ಬದಲಾಗಿ ಎರಡು ಕ್ಲಾಂಪನ್ನು ಹಾಕ್ತೀವಿ. ಆಪೋಸಿಟ್ ಡೈರೆಕ್ಷನ್ಲಿ ಎರಡು ಕ್ಲಾಂಪನ್ನು ಹಾಕ್ತೀವಿ. ಎರಡು ಕ್ಲಾಂಪನ್ನು ಹಾಕಿ ಇದಕ್ಕೆ ಗೋಣಿ ಚೀಲಗಳನ್ನು ಹಾಕಿ ಮಣ್ಣು ಕಲ್ಲು ಕುಸಿದೇ ರೀತಿಯಲ್ಲಿ ಮಾಡಿ ಇದ್ರ ಸುತ್ತ 2 ಅಡಿ ಅಥವಾ 2.5 ಅಡಿ ವ್ಯಾಸದ ಕಟ್ಟೆಯನ್ನು ಕಟ್ಟಿ ಕೇಸಿಂಗ್ ಪೈಪನ್ನ ಗಟ್ಟಿ ಮಾಡಿ ನಂತರ ನಾಳೆ ನಾವು ಇದಕ್ಕೆ ರಂಧ್ರವನ್ನು ಕೊರೆದು ರೀಚಾರ್ಜ್ ಮಾಡೋ ಅಂಥ ಕೆಲಸವನ್ನು ಮಾಡ್ತೀವಿ. ಹಾಗಾಗಿ ಸ್ನೇಹಿತರೆ, ಯಾರೇ ರೀಚಾರ್ಜನ್ನು ಮಾಡಬೇಕಾದ್ರೆ ಇದ್ರ ಬಗ್ಗೆ ಭಾಳಷ್ಟು ಎಚ್ಚರಿಕೆಯನ್ನು ವಹಿಸ್ಬೇಕಾಗತ್ತೆ. ನೋಡಿ, ಕೇಸಿಂಗ್ ಪೈಪ್ ಅರ್ಧ ಅಡಿ ಕುಸಿದೋಯ್ತು. ಯಾಕೆ ಕುಸಿತಾ ಇದೆ ಅಂತೇಳಿ ನಾನೇ ಕೆಳಗಿಳಿದು ಬಂದು ನೋಡಿದಾಗ ಈ ಸಮಸ್ಯೆ ಗೊತ್ತಾಯಿತು. ಹಾಗಾಗಿ ನೀವು ಯಾರೇ ರೀಚಾರ್ಜ್ ಮಾಡಬೇಕಾದ್ರೆ ಕೇಸಿಂಗ್ ಪೈಪು ನಿಮ್ಮ ಬೋರ್ವೆಲ್ನ ಇತಿಹಾಸವನ್ನು ತಿಳ್ಕೊಂಡು ನೀವು ಕೆಲಸವನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ. ಕೇಸಿಂಗ್ ಪೈಪ್ ಕಡಿಮೆ ಇರೋದ್ರಿಂದ ಈ ಮಣ್ಣನ್ನು ತೆಗಿಬೇಕಾಗಿದೆ. ನಾವು ತೋರ್ಸಪ್ಪ ಇಲ್ಲಿ ಮಣ್ಣು, ಈ ಮಣ್ಣು ತೆಗಿಬೇಕಾಗಿದೆ. ತೆಗಿಬೇಕಾದ್ರೆ ಕೇಸಿಂಗ್ ಪೈಪಿನ ಒಳಗೆ ಅಂದರೆ ಬೋರ್ವೆಲ್ಲಿನ ಒಳಗೆ ಡಿಗ್ಗಿಂಗ್ ಏರಿಯಾದಲ್ಲಿ ತೋರ್ಸಪ್ಪ ಒಳಗೆ ಹೋಗುತ್ತೆ. ಒಳಗೆ ಹೋಗ್ಬಾರ್ದು ಅಂತೇಳಿ ಮೊದಲು ಜೋಪಾನವಾಗಿ ಈ ರೀತಿ ಚೀಲವನ್ನು ಹಾಕೊಂಡು ಗಟ್ಟಿಗೊಳಿಸ್ಕೊಂಡು ನಂತರ ಈ ಮಣ್ಣನ್ನು ನಿಧಾನವಾಗಿ ನೋಡಿ ಇಲ್ಲಿ ಈ ಮಣ್ಣನ್ನು ನಿಧಾನವಾಗಿ, ಕಲ್ಲಿದೆ ಮಣ್ಣಿದೆ ತೋರ್ಸಪ್ಪ ಇಲ್ಲಿ, ಈ ರೀತಿಯಲ್ಲಿ ನಿಧಾನವಾಗಿ ತೆಗೆದಾಗ ಇನ್ನೊಂದು ಚೀಲ ಕೊಡ್ರಿ, ಇನ್ನೊಂದು ಚೀಲ ಕೊಡ್ರಿ, ಸಂದಿಗೆ ಹಾಕ್ರಿ, ಹಾಕ್ರಿ, ಸಂದಿಗೆ ಹಾಕ್ರಿ, ನಿಧಾನಕ್ಕೆ ಹಾಕ್ರಿ, ನಿಧಾನಕ್ಕೆ ಹಾಕ್ರಿ, ಹಾಕ್ರಿ, ಏನು ಬೀಳಬಾರ್ದು ಅದರಲ್ಲಿ. ಈ ಸೈಡಿಂದ ಮಣ್ಣು ತಕ್ಕೊಳ್ರಿ, ತಕ್ಕೊಳ್ರಿ ಮಣ್ಣನ್ನು. ತೆಗ್ದೇನಪ್ಪ, ಕಟ್ ಮಾಡಿ.
ಕೇಸಿಂಗ್ ಪೈಪಿನ ಸಮಸ್ಯೆ ಇದ್ದಿದ್ದರಿಂದ ಈ ರೀತಿಯಲ್ಲಿ ಎತ್ತರವಾಗಿ ಕಾಂಕ್ರೀಟನ್ನು ಹಾಕಿ ಕೇಸಿಂಗ್ ಪೈಪನ್ನು ಗಟ್ಟಿಗೊಳಿಸುವಂಥ ಕೆಲಸವನ್ನು ಮಾಡಿದ್ದೀವಿ ಸ್ನೇಹಿತರೆ. ನಮ್ಮ ಸಿಬ್ಬಂದಿಗಳು ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕೋಂಥ ಕೆಲಸವನ್ನು ಶುರು ಮಾಡಿದ್ದಾರೆ. ನಿನ್ನೆ ದಿನ ಏನು ಈ ಕೇಸಿಂಗ್ ಪೈಪು ಪೂರ್ತಿ ಹಾಳಾಗಿತ್ತು, ಇದಕ್ಕೆ ಈ ರೀತಿಯಲ್ಲಿ ದೊಡ್ಡದಾಗಿ ಕಾಂಕ್ರೀಟಿನ ಕಟ್ಟೆಯನ್ನು ಕಟ್ಟಿ ಈ ಒಂದು ಕೇಸಿಂಗ್ ಪೈಪನ್ನು ಬಿಗಿಗೊಳಿಸಿದ್ದೀವಿ. ಬಿಗಿಗೊಳಿಸಿದ ನಂತರ ಕೇಸಿಂಗ್ ಪೈಪ್ ಬಿಗಿಯಾಗಿದೆ ಅಂತ ಖಾತ್ರಿ ಮಾಡಿಕೊಂಡು ಈಗ ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕೋಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಕೇಸಿಂಗ್ ಪೈಪಿಗೆ ರಂಧ್ರವನ್ನು ಹಾಕಿದ ನಂತರ ನೈಲಾನ್ ಮೆಸ್ಸನ್ನು ಬಿಗಿಯಾಗಿ ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಕ್ವಾ ಮೆಸ್ಸನ್ನು ಸುತ್ತಿದ ನಂತರ ನೈಲಾನ್ ಮೆಸ್ಸನ್ನು ಬಿಗಿಯಾಗಿ ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ಟೋಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಬಿಗಿಯಾಗಿ ನೀಟಾಗಿ ಸುಕ್ಕ ಬರದೇ ರೀತಿಯಲ್ಲಿ ಸುತ್ತಬೇಕಾಗತ್ತೆ. ಆ ರೀತಿಯಲ್ಲಿ ಸುತ್ತುತ್ತಾ ಇದ್ದಾರೆ. ನೈಲಾನ್ ಮೆಸ್ಸನ್ನು ಸುತ್ತಿದ ನಂತರ HDP ನೆಟ್ಟನ್ನು ಈ ಎರಡು ಮೆಸ್ಗಳ ರಕ್ಷಣೆಗಾಗಿ ಗಟ್ಟಿಯಾಗಿ ಸುತ್ತಿ ನೈಲಾನ್ ಹಗ್ಗದಿಂದ ಬಿಗಿಯಾಗಿ ಕಟ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ.
ನಮ್ಗೆ ರಿಚಾರ್ಜ್ ಅಂತಂದು ಏನಂತಂದ್ರೆ ಹೇಳಿ ಗೊತ್ತಿದ್ದಿಲ್ಲ. ಇವರು ಮುಂದೆ ನಮಗೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಇವತ್ತೆಲ್ಲ ನಾವೆಲ್ಲ ಅದನ್ನ ನೋಡ್ಕೊಂಡು ಇದೇ ರೀತಿ ನಮ್ಗೆ ಚೆನ್ನಾಗಿ ಆದ್ರೆ ಇದೇ ರೀತಿ ನಾವು ಕಂಟಿನ್ಯೂ ಮಾಡ್ಬೇಕಂತೇಳಿ ನಾವು ಅವ್ರನ್ನ ಕೇಳ್ತೀವಿ ನೋಡ್ರಿ.
ಚೆನ್ನಾಗಿ ಅಂದರೆ ಬತ್ತೋಗಿರೋ ಬೋರ್ವೆಲ್ಲಿ
ಬತ್ತಿಗಿರೋ ಬೋರ್ವೆಲ್ಲ ನೀರು ಚೆನ್ನಾಗಿ ಬಂದಿದೆ ಅಂದರೆ ಇನ್ನೊಂದು ಸರ್ತಿ ಇನ್ನೊಂದು ಬೋರ್ವೆಲ್ ಇದೆ, ಅದನ್ನ ಮಾಡ್ಸೋಣ ಅಂತೇಳಿ ನಮ್ಮ ಮನಸ್ಸಲ್ಲಿದೆ ಸರ್.